ವಿಸ್ತಾರಿಕ್ ರೋಬೋಟಿಕ್ಸ್ ಪ್ರೈವೇಟ್ ಲಿಮಿಟೆಡ್ನ ಹೊಸ ಆವಿಷ್ಕಾರ KB1 ಇಂದು ಲೋಕಾರ್ಪಣೆ. ಮೈಸೂರು ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ವಿಸ್ತಾರಿಕ್ ರೋಬೋಟಿಕ್ಸ್ ಪ್ರೈವೇಟ್ ಲಿಮಿಟೆಡ್ ಹೊಸ ಆವಿಷ್ಕಾರ KB1 ಲೋಕಾರ್ಪಣೆಯನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಕುಲಪತಿಗಳಾದ ಹೇಮಂತ್ ಕುಮಾರ್ ನೆರವೇರಿಸಿದರು.
ಅಂತೇಳಿ ನಮ್ಮ ಒಂದು ಸಂಸ್ಥೆಯಿಂದಲೇ ಶುರು ಮಾಡಿರ್ತಕ್ಕಂಥದ್ದು ಅನಿತಾ ಹ್ಯುಮ್ಯಾನಿಟೇರಿಯನ್ ಫೌಂಡೇಶನ್ ಇಲ್ಲಿಂದ ಬಂದಿರತಕ್ಕಂಥದ್ದು. ಇಲ್ಲೇನಂತಂದ್ರೆ ನಮಗೆ ಇನ್ನೊಂದು 50ರಿಂದ 100 ವರ್ಷದ ಮುಂದೆ ನಮ್ಮ ಹ್ಯುಮ್ಯಾನಿಟಿಗೆ ಯಾವ್ಯಾವ ಥರ ಸಪೋರ್ಟ್ ಬೇಕಾಗತ್ತೆ, ನಾವು ಯಾವ ಥರ ಇದನ್ನು ನಾವು ನೆಕ್ಸ್ಟ್ ಲೆವೆಲ್ ಆವಿಷ್ಕಾರಗಳನ್ನು ನಮ್ಮ ಭಾರತಕ್ಕೆ ತೊಗೊಂಬರ್ಬೋದು ಅಥವಾ ವರ್ಲ್ಡ್ ವೈಡಿಗೆ ಪರಿಚಯಿಸ್ಬೋದು. ಇವತ್ತಿನವರೆಗೂ ನೀವೆಲ್ಲರೂ ಕೇಳಿದ್ದೀರಿ, ಭಾಳಷ್ಟು ಜನ ಈ ಒಂದು 10 ನಿಮಿಷಕ್ಕೆ ಡೆಲಿವರಿ ಆ್ಯಪು ಮತ್ತು ಇಂಥದ್ದು ಯಾವುದೋ ಒಂದಷ್ಟು ಕೇಳಿದ್ದೀರಿ. ಇಂಥ ಒಂದು ಆವಿಷ್ಕಾರಗಳು ಎಲ್ಲೂ ಬಂದಿಲ್ಲ. ಸೊ ಇಲ್ಲಿ ನಮ್ಮಲ್ಲಿ ಶುರುವಾಗಿದೆ. ನಮ್ಮಲ್ಲಿ IITನೇ ಬರಬೇಕು, IIMA ಬರಬೇಕು ಅಂತದ್ದು ಯಾವುದೋ ಒಂದು ಇದು ಒಂದು ರೀತಿ ನೀತಿ ಅದೆಲ್ಲ ಏನು ಬೇಕಿರಲ್ಲ. ನಮ್ಮಲ್ಲೇ ಇದೆ, ನಾವೇ ನಾವು ತೊಗೊಂಬರ್ತಾ ಇದ್ದೀವಿ. ಆದಷ್ಟು ಹೆಚ್ಚಾಗಿ ಹೊರಗಿನ ಒಂದು ಪ್ರಪಂಚದ ಅರಿವಿರತಕ್ಕಂಥ ನಾವುಗಳು ಒಂದಷ್ಟು ಕೆಲಸ ಮಾಡಿ ಇದೊಂದು ಸಣ್ಣ ಪ್ರಯತ್ನ ಅಷ್ಟೇ. ಇದರಿಂದ ಶುರುವಾಗಿದೆ. ಬಹಳಷ್ಟು ಪ್ರಾಡಕ್ಟ್ಸ್ ಇದೆ. ಇನ್ನೊಂದು 2-3 ತಿಂಗಳಲ್ಲಿ ಬಹಳಷ್ಟು ಪ್ರಾಡಕ್ಟ್ಸ್ನ ನಾವು ರಿಲೀಸ್ ಮಾಡ್ತೀವಿ ಕೂಡ. ಮತ್ತು ಕೆಲವು ಪ್ರಾಜೆಕ್ಟ್ಸ್ ನಾವು ರಿಲೀಸ್ ಮಾಡೋದಿಲ್ಲ ಹೊರಗಡೆಗೆ, ಯಾಕಂದರೆ ಅದು ಸ್ಪೈ ರಿಲೇಟೆಡ್ ಆಗಿರುತ್ತೆ, ಡಿಫೆನ್ಸ್ ರಿಲೇಟೆಡ್ ಪ್ರಾಡಕ್ಟ್ ಆಗಿರುತ್ತೆ. ಸೊ ಹಾಗಾಗಿ ಅದು ಅತ್ಯಂತ ಗೋಪ್ಯವಾಗಿರ್ತಕ್ಕಂಥ ಒಂದು ಮಾಹಿತಿಗಳು. ಬಟ್ ಇದನ್ನ ನಾವು ಏನಕ್ಕೆ ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಹ್ಯುಮ್ಯಾನಿಟಿ ಸಪೋರ್ಟ್ ಮಾಡಲಿಕ್ಕೆ, ಎಲ್ಲ ಜಾಗದಲ್ಲೂ ಎಲ್ಲ ಥರದ್ರಲ್ಲೂ ನಮ್ಮ ಹ್ಯುಮ್ಯಾನಿಟಿಗೆ ಒಳ್ಳೇದಾಗಲಿ, ಆಮೇಲೆ ಪ್ರೊಡಕ್ಟಿವಿಟಿ ಹೆಚ್ಚಾಗಲಿ, ಮತ್ತು ಇನ್ನೊಂದಷ್ಟು ನಾವು ಹೊಸ ಚಿಂತನೆಗಳನ್ನು ಮಾಡ್ಬೋದು, ನಮ್ಮ ಭಾರತನ ಅಭಿವೃದ್ಧಿ ಮಾಡ್ಬೋದು ಅಂತ ಹೇಳಿ ಈ ಒಂದು ಆವಿಷ್ಕಾರಗಳನ್ನು ತಗೊಂಡ್ಬಂದಿರ್ತಕ್ಕಂಥದ್ದು. ಈ ಒಂದು ಕಂಪ್ನಿ ಮೇನ್ ಫೌಂಡೇಶನ್ನೇ ಅಲ್ಲಿಂದ ಬಂದಿದೆ. ಮತ್ತು ಈ ಒಂದು ಪ್ರಾಡಕ್ಟ್ ಏನಿದೆ ನಮ್ಮ ಹತ್ರ, ಇದು ಬಹುಶಃ ನಾವು ಫ್ರೀಯಾಗಿ ಕೂಡ ಕೊಡ್ತೀವಿ, ಅಥವಾ ಇದಕ್ಕೆ ಒಂದು ಯಾರನ್ನ ಡೊನರ್ಸು ಡೊನೇಷನ್ಸ್ ಯಾರನ್ನ ಬಂದರೆ ಅದು ಕೂಡ ನಾವು ಅಲ್ಲಿಂದ ಸ್ವೀಕರಿಸ್ತೀವಿ. ಬಟ್ ಇದಕ್ಕೆ ಒಂದು 3 ಲಕ್ಷ ರೂಪಾಯಿ ಕಾಸ್ಟ್ ಆಗುತ್ತೆ. ಇಂಥ ಒಂದು ಪ್ರಾಡಕ್ಟ್ ಏನಿದೆ ಹೊರಗಡೆಗೆ ಒಂದು 25ರಿಂದ 30 ಲಕ್ಷ ರೂಪಾಯಿ ಇದೆ. ನಾವು ಭಾರತದಲ್ಲಿ ಅತ್ಯಂತ ಚೀಪ್ ಕಾಸ್ಟಲ್ಲಿ ನಮ್ಮದೇ ಓನ್ ಆವಿಷ್ಕಾರ, ನಮ್ಮದೇ ಓನ್ ಎಲ್ಲ 100% ಮೇಡ್ ಇನ್ ಇಂಡಿಯಾ. ಇದೇ ಮೊದಲನೇ ಪ್ರಾಡಕ್ಟ್ ಇಂಥದ್ದೊಂದು ಬರ್ತಿರೋದು. ಈವನ್ IIT ಸಹಿತ ಈ ಲೆವೆಲ್ಗೆ ಮಾಡಿದಾರ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ಇದೆ IITನಲ್ಲಿ ಒಂದು ಇಂಥದ್ದೊಂದು ಪ್ರಾಡಕ್ಟ್ ಇದೆ. ಸೊ ಇದೊಂದು ನಾನು ನಿಮಗೆ ಒಂದು ಪರಿಚಯಿಸ್ತಾ ಇದ್ದೀವಿ ಅಷ್ಟೇನೆ. ಸೊ ಹರ್ಷ ಅವರು ಇವತ್ತು ವಾಕ್ ಮಾಡಿ ತೋರಿಸ್ತಾರೆ ಮತ್ತು ಇದ್ರ ಬಗ್ಗೆ ಒಂದಷ್ಟು ಸಣ್ಣ ತಿಳುವಳಿಕೆ ಹೇಳ್ತಾರೆ. ಇದು ಯಾವ್ಯಾವ ಥರ ಕೆಲಸ ಮಾಡುತ್ತೆ, ಏನೇನಕ್ಕೆ ಅನುಕೂಲ ಆಗುತ್ತೆ, ಯಾವ ಥರ ಒಂದು ರೆಕಾರ್ಡಿಂಗ್ ಮಾಡುತ್ತೆ, ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲ ಏನು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವಾಗ ಏನಾಗಿದೆ ಅಂತಂದರೆ, ಎಷ್ಟೋ ಜನ ತಪ್ಪು ಮಾಹಿತಿಗಳನ್ನ ಇಟ್ಕೋತಾರೆ. ಯಾವುದೋ ಒಂದು ಸಾಫ್ಟ್ವೇರ್ ಬರೆದು ಬಿಡ್ತಾರೆ, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕರೀತಾರೆ. ಅದು ಆಗೋದಿರೋದಿಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಿಜವಾದ ಲೆವೆಲಲ್ಲಿ ಕೆಲಸ ಮಾಡ್ತಾ ಇದೆಯಾ, ಅದು ಟ್ರ್ಯಾಕಿಂಗ್ ಮಾಡ್ತಾ ಇದೆಯಾ, ಅದರಿಂದ ನಾವು ಮನುಕುಲಕ್ಕೆ ಸಪೋರ್ಟ್ ಆಗಿದೆಯಾ ಅನ್ನೋದಂತೂ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಓವರ್ ಟು ಹರ್ಷ, ನಾನು ಇವಾಗ ಇಂಟ್ರೊಡ್ಯೂಸ್ ಮಾಡ್ತೀನಿ. Thank you. ನಾವು ಇನ್ನೊಂದಷ್ಟು ಇನೋವೇಷನ್ಸ್ ತೊಗೊಂಬಂದಿದ್ದೀವಿ. ಇದರಲ್ಲಿ ರೇಡಿಯೇಷನ್ ಲೆವೆಲ್ ಕೂಡ ಭಾಳ ಕಮ್ಮಿ ಇದೆ, ಅಫೆಕ್ಟ್ ಆಗಲ್ಲ. ಎಷ್ಟೊತ್ತು ಹಾಕ್ಕೊಂಡಿದ್ರು ನಿಮಗೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ರೇಡಿಯೇಷನ್ಸ್ ನಿಮ್ಗೆ ಅಫೆಕ್ಟ್ ಆಗಲ್ಲ. ಈ ಥರ ಎಲ್ಲ ಭಾಳಷ್ಟು ಕೇರ್ ತೊಗೊಂಡು ಅನುಕೂಲ ಆಗಲಿ ಅಂತ ಪ್ಯಾಡಿಂಗ್ ಎಲ್ಲ ಮಾಡಿಸಿ ಭಾಳಷ್ಟು ಅನುಕೂಲ ಆಗಿದೆ ಇದರಲ್ಲಿ. So just wanted to introduce ಈ ಒಂದು ಪ್ರಾಡಕ್ಟು.
ಈ ಒಂದು ಆವಿಷ್ಕಾರನ ನಾವು ಮೊದಲನೇದಿಲ್ಲಿ ತಂದಿದ್ದೀವಿ, ಮತ್ತು ಇನ್ನೊಂದಷ್ಟು ಬರ್ತಾ ಇದೆ. ಆಸ್ I said, ಇನ್ನೊಂದು ತಿಂಗಳು 2 ತಿಂಗಳಲ್ಲಿ ಭಾಳಷ್ಟು ರೋಬೋಟ್ಗಳು ಮತ್ತು ಆವಿಷ್ಕಾರಗಳು ಮತ್ತು ರಿಸರ್ಚ್ ಇನೋವೇಷನ್ ಭಾಳಷ್ಟು ಬರುತ್ತೆ. ಸೊ ಜಸ್ಟ್ ಒಂದು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ ನಿಮ್ಮ ಮುಂದೆ. Thank you so much, ಧನ್ಯವಾದ ಬಂದು ಇಲ್ಲಿ ಕೇಳಿದ್ದಕ್ಕೆ. ಏನಾದರೂ ಕ್ವಶನ್ ಇದ್ದರೆ ನಾವು ಖಂಡಿತ ಅಡ್ರೆಸ್. ಅಂದರೆ ICMRಗೆ ನಾವು ಇದನ್ನು ಹೋಗ್ತಾ ಇದ್ದೀವಿ ಸರ್ಟಿಫಿಕೇಷನು. ಈಗ ಏನಿದೆ ಅಂದರೆ ಜಸ್ಟ್ ಒನ್ ಮೋರ್ ಲೆವೆಲ್ ಅಷ್ಟೇ. ಸೊ ಇದನ್ನು ನಾವು ಆನ್ ಡಿಮಾಂಡ್ ಪ್ರೈವೇಟಲ್ಲಿ ಮಾಡ್ಕೋತೀನಿ, ನಾನು ಚೆಕ್ ಮಾಡ್ಕೋತೀನಿ ಅಂದರೆ ಅವ್ರಿಗೆ ಖಂಡಿತ ನಾವು ಸೆಲ್ ಮಾಡ್ಬೋದು. ರೋಟರಿ ಕ್ಲಬ್ಸು ಮತ್ತು ಎಷ್ಟೋ ಜನ ಇದ್ದಾರೆ, ಸಂಘ ಸಂಸ್ಥೆಗಳು. ಇದು 3 ಲಕ್ಷ ರೂಪಾಯಿ ಈಸಿಲಿ ಅಫೋರ್ಡಬಲ್. ಕಾಲು ನೋವು ನಡಿಲಿಕ್ಕೆ ಆಗೋದಿಲ್ಲ ಅಂದವ್ರಿಗೆ ಇದು ಭಾಳ ಭಾಳ ಈಸಿ, ಚಾರ್ಜು ಭಾಳ ಈಸಿ ಆಗುತ್ತೆ, ತುಂಬ ಲೈಟ್ ವೆಯ್ಟ್ ಇದೆ. ಸೊ ಹಾಗಾಗಿ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ ಅನ್ನೋದು ನಮ್ಮದೊಂದು ಸಜೆಷನ್ ಅಷ್ಟೇ. 3 ಲಕ್ಷ ರೂಪಾಯಿ
ಈಗ ಇದು ಮೂಳೆ ಮುರಿದಿರೋರು ಹಾಕೊಂಡ್ರೆ ರೆಡಿ ಬರುತ್ತೆ.
ಖಂಡಿತ. ಸೊ ನೀವು ಮೂಳೆ ಸೌದಿದೆ ಅಂದರೆ, ಮೂಳೆ ಸೌದಿರೋದ್ರ ಮತ್ತೆ ವಾಪಸ್ ರೀಕೂಪರೇಷನ್ ಮಾಡಬೇಕು ಅಂದರೆ ಆ ಟೈಮ್ ಇರುತ್ತೆ, ಆಪರೇಷನ್ ಮಾಡೋದು ಬೇಕಿಲ್ಲ. ಮತ್ತೆ ಅದನ್ನ ಡೆವಲಪ್ ಮಾಡ್ಕೋತಾ ಬರೋ ಟೈಮಲ್ಲಿ ನೀವು ಇದನ್ನ ಯೂಸ್ ಮಾಡ್ಕೊತಾ ಬಂದರೆ ಆಟೋಮೆಟಿಕ್ಕಾಗಿ ಆಪರೇಷನ್ ತಪ್ಪಿಸ್ಬೋದು ಅವರು.
ಒಂದು ದಿವಸಕ್ಕೆ ಎಷ್ಟು ಬಾರಿ ಇದನ್ನು ಯೂಸ್ ಮಾಡ್ಬೋದು?
ನೀವು ಒಂದು 8 ಅವರ್ಸ್ ಅಪ್ರಾಕ್ಸಿಮೇಟ್ಲಿ, ಒಂದು 18 ಕಿಲೋಮೀಟರ್ಸ್ ರೇಂಜ್ ಹಾಂ ಮಾಡ್ಬೋದು.
ಕಂಟಿನ್ಯೂ 8 ಅವರ್ಸ್.
18 ಕಿಲೋಮೀಟರ್ವರೆಗೂ ನಿಮ್ಗೆ ಸಪೋರ್ಟ್ ಮಾಡುತ್ತಿದ್ದು. ರೀಜನ್ರೇಷನ್ ಕೂಡ ಇದೆ ಇದರಲ್ಲಿ. ಅವ್ರು ಹರ್ಷ ಅವ್ರು ಹೇಳ್ದಂಗೆ ರೀಜನ್ರೇಷನ್ ಆಗುತ್ತೆ, ಬ್ಯಾಟ್ರಿ ಮತ್ತೆ ರೀಚಾರ್ಜ್ ಆಗ್ತಾ ಇರುತ್ತೆ, ನೀವು ನಡೆದಷ್ಟು ರೀಚಾರ್ಜ್ ಆಗುತ್ತೆ ಇದರಲ್ಲಿ. ಅದು ನಮ್ಮ ಅವಶ್ಯಕ ಅದು.
ಈಗ ಕೆಲವ್ರಿಗೆ ಒಂದು ಕಾಲು ಚೆನ್ನಾಗಿರುತ್ತೆ, ಒಂದು ಕಾಲು ಡ್ಯಾಮೇಜ್ ಆಗಿರುತ್ತೆ.
ಹೌದು, ಹಾಕ್ಬೋದು, ಖಂಡಿತ ಹಾಕ್ಬೋದು.
ಸಿಂಗಲ್ ತಗೋಬೋದು? ಸಿಂಗಲ್.
ಬೆಟರ್ ಎರಡೂ ಮಾಡಿದ್ರೆ, ಯಾಕಂದ್ರೆ ಇನ್ನೊಂದೂ ಸ್ಟ್ರೆಸ್ ಬೀಳ್ತಾ ಇರುತ್ತಲ್ಲ, ಒಂದು ಚೆನ್ನಾಗಿದೆ ಅಂತ ಹೇಳಿ ಇನ್ನೊಂದು ಕೊಟ್ಟಿದ್ದು. ಸೊ ಎರಡೂ ಮಾಡ್ಕೊಂಡ್ರೆ ತುಂಬ ಒಳ್ಳೇದು. ಅದಕ್ಕೋಸ್ಕರ ಎರಡು ಕಾಲ್ಗೆ ನಾವು ಆವಿಷ್ಕಾರ ಮಾಡಿದ್ದೀವಿ. ಒಂದಕ್ಕೆ ನಮ್ಮ ಬೆಟರ್ ಎರಡಕ್ಕೂ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ನಾವು.
ಇದು KB1 Jayashree
ಆ ಜಯಶ್ರೀ ಅಂತಕ್ಕಂಥವ್ರು ನಮ್ಗೆ ಇನ್ಸ್ಪಿರೇಷನ್, ಯಾಕಂದ್ರೆ ಅವ್ರದ್ಗೆ ಒಂದು ತೊಂದರೆ ಆಗಿತ್ತು ಕಾಲಿಂದು, ಆ ಮಂಡಿದು. ಸೊ ಅವರು ನಮಗೆ ಇನ್ಸ್ಪಿರೇಷನ್. ಈ ಒಂದು ಪ್ರಾಡಕ್ಟ್ ನಾವು ಇಂಥ ಒಂದು ಯೋಚನೆ ಮಾಡಲಿಕ್ಕೆ ನನಗೆ ಹರ್ಷ ಅವ್ರಿಗೆ ಅದೊಂದು ಸ್ಫೂರ್ತಿ. ನಾವು ಹಿಂಗೆ ಮಾತಾಡ್ಕೋತಾ ಒಂದು ಕಾಫಿ ಹೌಸಲ್ಲಿ ಕೂತ್ಕೊಂಡಿದ್ವಿ ಹಿಂಗೆ. ಸೊ we said okay, ನಾವು ಇದನ್ನ ಯಾಕೆ ಆವಿಷ್ಕಾರ ಮಾಡಬಾರ್ದು ಅಂತ ಹೇಳಿ ಇದರಿಂದ ಶುರುವಾಗ್ಲಿ ನಮ್ದೆಲ್ಲ ಪ್ರಾಜೆಕ್ಟ್ಸ್ ಅಂತ ಶುರು ಮಾಡಿದ್ವಿ ನಾವು.
ಇದಕ್ಕೂ ಸೇಮ್ ಹೆಸರಿಟ್ಟಿದ್ದೀರಾ ಇಲ್ಲ?
ಸೇಮ್ ಇದಕ್ಕೂ ಅಷ್ಟೇ, KB1 ಅಂತಾನೆ. ಬಟ್ ಇದೇನಂತಂದ್ರೆ ಇದು ಸ್ವಲ್ಪ ಹೆವಿಯರ್ ವರ್ಷನ್, ಇದು clinical related. Yes, version 1 2 ಅಷ್ಟೇ.
Version 1, version 2.
Knee bot 1,
Knee
ನೀ ಮಂಡಿ.
knee bot 1 Jayashree. ಅದರಲ್ಲಿ ವರ್ಷನ್ 1 ಬಂದು ಇದು, ವರ್ಷನ್ 2 ಬಂದು ಅದು ಅವ್ರು ಹಾಕೊಂಡಿದ್ದಾರಲ್ಲ ಆ ಥರ. ಸೊ ಇದರಲ್ಲಿ ಅದು ಇನ್ನೂ ಲೈಟರ್ ವರ್ಷನ್, 2.5 kg, ಇದು ನಮಗೆ 7.5 kg ಬರುತ್ತೆ. ಸೊ ಅದೊಂದೇ ಡಿಫ್ರೆನ್ಸ್. ಇದರಲ್ಲಿ ಆಸ್ಪತ್ರೆಗೆ ಅದಕ್ಕೆಲ್ಲ ಯೂಸ್ ಮಾಡ್ಲಿಕ್ಕೆ ಆಗತ್ತೆ.
ಇವುಗಳ ಮಿಷನ್ನು ರಿಪೇರಿ
ಒಂದು ವರ್ಷ ಗ್ಯಾರಂಟಿ ಇದೆ ಸರ್. ಇದು ಕೆಡೋದಿಲ್ಲ, ಕೆಡದೇ ಇರೋಂಗೆ ಮಾಡಿದ್ದೀವಿ ನಾವು. ಬ್ಯಾಟ್ರಿನೂ ಅಷ್ಟೇ ಒಳ್ಳೆ ಲೈಫ್ ಬರುತ್ತೆ. ಒಂದು ವರ್ಷದ ಮೇಲೆ ಬೇಕಾದ್ರೆ ಅದು ಇತ್ತಂತಂದ್ರೆ ನೋಡೋಣ, ಅದನ್ನ ನಾವು ಒಂದು ವ್ಯವಸ್ಥೆ ಮಾಡ್ಕೊಡ್ಬೋದು. ಸಣ್ಣ ಇನ್ ಹೌಸ್ ನಾವೇ ಮಾಡ್ಕೊಡ್ತೀವಿ, ಅದೇನು ಚಿಂತೆ ಇಲ್ಲ.
ಜಯಶ್ರೀ ನಿಮ್ಮ ರಿಲೇಟಿವ್?
ರಿಲೇಟಿವ್ ಎಲ್ಲ ಯಾರೂ ಇಲ್ಲ. ಅವರು ಒಂದು ಇನ್ಸ್ಪಿರೇಷನ್, ನನ್ನ ಫಾಲೋಯರ್ ಅವರು. ಅವ್ರು ಹಿಂಗೆ ಕಾಲು ಮುರ್ಕೊಂಡು ಹಿಂಗೆ ಒಂದ್ ಮಂಡಿ ಇದು ತೊಂದರೆ ಆಗಿತ್ತು ಅವರಿಗೆ. ಅವ್ರ ಕಡೆಯಿಂದ ನೋಡಿ ಅವ್ರನ್ನ ಬೇಜಾರಾಗಿ ನಾವು ಇಲ್ಲ ಇಂಥದ್ದು ಅವಶ್ಯ ಮಾಡಲೇಬೇಕು ಯಾತಕ್ಕೆ, ಅವ್ರು ಕೋಲ್ ಹಿಡ್ಕೊಂಡು ಓಡಾಡ್ತಾ ಇದ್ರು. ಸೊ ಹಂಗಾಗಿ ನಾವು ಅಲ್ಲಿಂದ ಶುರು ಮಾಡ್ಕೊಂಡ್ವಿ ಇದನ್ನ.
ಇದನ್ನ ಈಗ 7.5 kgs ಅಂತ ಹೇಳಿದ್ರೆ, ರೈಟ್?
ಹೌದು, ಇನ್ನೂ ಲೈಟರ್ ವರ್ಷನ್ ಮಾಡ್ಬೋದು, ಮಾಡ್ತಾ ಇದೀವಲ್ಲ.
ಇನ್ನು ಲೈಟರ್ ವರ್ಷನ್ ಮಾಡ್ಬೋದು.
ಈ 2.5 kg, 5 kg ಇಳಿಸಿದೀವಿ.
ಈಗ ರೀಸನ್ ಏನು ಅಂದ್ರೆ, ಪರ್ಟಿಕ್ಯುಲರ್ಲಿ ಇದು 7.5 ಕೆಜಿ.
ಈ ಕಂಪನಿ ಏನಿದೆ ಸ್ವಲ್ಪ ನಡೆಯೋಕ್ಕಾಗದೇ ಇರೋರಿಗೆ ಮತ್ತು ಅದಕ್ಕೊಂದು ಸಪೋರ್ಟಿವ್ ಆಗಿ ರೋಬೋಟಿಕ್ ಟೆಕ್ನಾಲಜಿನ ಯೂಸ್ ಮಾಡಿ ಒಂದು ಸಣ್ಣ ಒಂದು ಎಕ್ವಿಪ್ಮೆಂಟ್ ಏನಿದೆ ಅದನ್ನು ರಿಲೀಸ್ ಮಾಡಿದೆ. ಇದು ಜನಗಳಿಗೆ ತಲುಪಲಿ ಮತ್ತು ಯಾರು ಇದನ್ನು ಉಪಯೋಗಿಸ್ಕೊಳಕ್ಕಾಗುತ್ತೆ ಮತ್ತು ಇದ್ರ ಬಗ್ಗೆ ಟೆಕ್ನಿಕಲ್ ಡೀಟೇಲ್ಸ್ನ ನಮ್ಮ CTO ಅವರು ಹೇಳ್ತಾ ಇದ್ದಾರೆ. ಈ ಒಂದು ಪ್ರಾಡಕ್ಟ್ನ ನಾನು ಬಹಳ ಸಂತೋಷದಿಂದ, ಇದು ಸಮಾಜಕ್ಕೆ ಮತ್ತು ಯಾರಿಗೆ ತೊಂದರೆ ಇರುತ್ತೋ ಇದು ಅನುಕೂಲಕ್ಕೆ ಬರೋದ್ರಿಂದ ಇದು ಎಲ್ಲರಿಗೂ ತಲುಪಲಿ. ಇದನ್ನು ಬಹಳ ಸಂತೋಷದಿಂದ ನಾನು ಬಿಡುಗಡೆ ಮಾಡಿದ್ದೇನೆ.
Thank you sir.
ಎಲ್ಲರಿಗೂ ನಮಸ್ಕಾರಗಳು. ನಮಗೆಲ್ಲ ಡಾಕ್ಟರ್ ಅನಿತಾ ಪ್ರಸಾದ್ ಬಗ್ಗೆ ಪರಿಚಯ ಇರಬೇಕು. ಪ್ರಸಾದ್ ಯಾರ ಕೈಗೂ ಸಿಕ್ಕಲ್ಲ, ಆ ಮಟ್ಟದಲ್ಲಿ ಬೆಳೆದಿರ್ತಾರೆ. ಇಂಡಿಯಾದಲ್ಲಿ ನೀವು ಈಗ ಯಾರನ್ನ ನೋಡ್ತಿದ್ದೀರಾ, ಅಂಬಾನಿ, ಅದಾನಿ, ಆ ಲೆವೆಲಲ್ಲಿ ಕಾಂಪೀಟ್ ಮಾಡುವಂತಹ ಎಲ್ಲಾ ಶಕ್ತಿಯು ಅನಿತಾಗಿದೆ. ಕಾರಣ ಆಲ್ರೆಡಿ ಅವರು ಜರ್ಮನಿಲಿದ್ದಾಗ 40ಕ್ಕೂ ಹೆಚ್ಚು ಪೇಟೆಂಟ್ಗಳನ್ನ ಹೊಂದಿದ್ರು, 5,000 ಕೋಟಿಯ ಒಡೆಯರಾಗಿದ್ರು. ಅದೆಲ್ಲ ಬಿಟ್ಟು, ಏಕೆಂದ್ರೆ ಅವ್ರದ್ದು ಒಂದು ಇದು ಚೇಂಜ್ ಆಯ್ತು, ಜೆಂಡರ್ ಓರಿಯೆಂಟೇಷನ್ ಆಗಿ ಪುರುಷರಾಗಿದ್ದವರು ಮಹಿಳೆಯಾಗಿ ಬರೀ ಕೈಲಿ ಬಂದಿದ್ದಾರೆ. ಪುನಃ once again from the scratch ಶುರು ಮಾಡಿದ್ದಾರೆ. ಇನ್ನು ಒಂದು ವರ್ಷದಲ್ಲಿ ಅವರು ಬಹಳಷ್ಟು ಅವರಿಗಿರುವ ನಾಲೆಡ್ಜ್ ನಿಜವಾಗ್ಲೂ ಇಲ್ಲಿ ಯಾರಿಗೂ ಅರ್ಥ ಮಾಡ್ಕೊಳ್ಳೋಕ್ ಅಷ್ಟು ಯಾರಿಗೂ ಗೊತ್ತಿಲ್ಲ ಅವ್ರ ಬಗ್ಗೆ. ಏಕೆಂದ್ರೆ ಅಷ್ಟೊಂದು ವಿದ್ವತ್ತಿದೆ, ಸದಾಕಾಲ ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇರ್ತಾರೆ. ಇನ್ನ ನಾವು ಅವ್ರ ಜೊತೆ ಒಂದು gender related, trans related, trans women related ಒಂದು ಜೀನೋಮಿಕ್ ಪ್ರಾಜೆಕ್ಟ್ ಸಹ ಶುರು ಮಾಡ್ತಾ ಇದ್ದೀವಿ. ಅದು ಶೀಘ್ರದಲ್ಲೇ ಅದು ಬರ್ತಾ ಇದೆ. ಪ್ರಪಂಚದಲ್ಲೇ ಮೊದಲ ಬಾರಿಗೆ ಮಾಡ್ತಾ ಇರೋಂಥದ್ದು. ಹಾಗಾಗಿ ಬೇಕಾದಷ್ಟು ಈ ತರದ ಅವರು ಇನೋವೇಷನ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಆ ಬ್ರೈನ್ ಬಗ್ಗೆ ಹೇಳಕ್ಕೆ ಅಸಾಧ್ಯ ಅಂತ ಅನ್ಬೋದು. ಆದ್ರೆ ಅದು ಗೊತ್ತಾಗ್ಬೇಕು ಅಂದ್ರೆ ಇನ್ನೊಂದು ವರ್ಷ ತಾವೆಲ್ಲ ಕಾಯ್ಬೇಕು, ಅವಾಗ ತಮಗ್ ನಿಜವಾಗ್ಲೂ ಆ ಬ್ರೈನ್ ಬಗ್ಗೆ ಹೇಳಕ್ಕೆ ಅಸಾಧ್ಯ ಅಂತ ಅನ್ಬೋದು. ಆದ್ರೆ ಅದು ಗೊತ್ತಾಗ್ಬೇಕು ಅಂದ್ರೆ ಇನ್ನೊಂದು ವರ್ಷ ತಾವೆಲ್ಲ ಕಾಯ್ಬೇಕು, ಅವಾಗ ತಮಗ್ ನಿಜವಾಗ್ಲೂ ಗೊತ್ತಾಗುತ್ತೆ. ನಾವು ಒಂದಿನ ಅನಿತಾ ಪ್ರಸಾದ್ನ ಮೀಟ್ ಮಾಡಿದ್ವು ಅಂತ ನೀವ್ ಅಂತೀರಾ. ಮುಂದಿನ ದಿನದಲ್ಲಿ ಅವ್ರನ್ನ ನೋಡಕ್ಕೂ ಸಹ ಸಿಕ್ಕಲ್ಲ, ಅಪಾಯಿಂಟ್ಮೆಂಟು ಸಿಕ್ಕಲ್ಲ. ಆ ಮಟ್ಟದಲ್ಲಿ ಅವ್ರು ಬೆಳೀತಾರೆ. ಏಕೆಂದ್ರೆ ಅಷ್ಟೊಂದು ಇನೋವೇಷನ್ಸ್ಗಳು ಅವ್ರ ಹತ್ರ ಇದೆ. ಅದೆಲ್ಲ ಎಕ್ಸಿಕ್ಯೂಟ್ ಆಗಕ್ಕೆ ಬೇಕು, ಸ್ವಲ್ಪ ಸಮಯ ಬೇಕು, ನಡೀತಾ ಇದೆ. ಖಂಡಿತವಾಗ್ಲೂ ಇವತ್ತಿನ ದಿನ ಅವ್ರು ಏನು ಒಂದು ಪ್ರಾಡಕ್ಟ್ ಬಿಡುಗಡೆ ಮಾಡಿದ್ದಾರೆ, ಅದು ನೀವು ಆರ್ಥ್ರೈಟಿಕ್ ಅಥವಾ ನಡೆಯಕ್ಕೆ ಆಗದೆ ಇರೋರ್ಗೆ ಸುಲಭವಾಗಿ ಓಡಬಹುದು ಅವರು ಅದನ್ನ ಹಾಕೊಂಡ್ರೆ. ಆ ಥರದ್ದು ಅಂದ್ರೆ ಆಪರೇಷನ್ನೇ ಬೇಡ ನಿಮ್ಗೆ. ಹಿಪ್ ರಿಪ್ಲೇಸ್ಮೆಂಟ್ ಅದೇನಿದೆ ಒಂದು 10 ಲಕ್ಷ 5 ಲಕ್ಷ ಎಲ್ಲ ಖರ್ಚಾಗೋದಿದೆಯಲ್ಲ, ಅದನ್ನ ಇದು ಹಾಕೊಂಡ್ರೆ ಯಾವ ಸರ್ಜರಿನೂ ಮಾಡದೆ ಇದರ ಸಹಾಯದಿಂದ ಅವರು ಎಲ್ಲ ಕಡೆ ಬೆಟ್ಟನು ಬೇಕಾದ್ರೆ ಹತ್ತಬಹುದು. ನಡೆಯಕ್ಕೆ ಆಗದಿದ್ದವರು ಬೆಟ್ಟ ಸಹ ಹತ್ತಬಹುದಾದಂತಹ ಒಂದು ಸಾಮರ್ಥ್ಯವನ್ನ ಈ ಒಂದು ಅವ್ರು ಏನು ಪ್ರಾಡಕ್ಟ್ ರಿಲೀಸ್ ಮಾಡಿದ್ದಾರೆ ಅದು ಕೊಡ್ತಾ ಇದ್ದಾರೆ. ಇದಕ್ಕೆ ಬ್ರೈನ್ ಅನಿತನ ಜೊತೆಗೆ ಡಾಕ್ಟರ್ ಹರ್ಷ ಅವರು DRDOದಲ್ಲಿ ಪ್ರಾಜೆಕ್ಟ್ಗಳು ಮಾಡ್ದ ಅಂತವರು. ಸಾಮಾನ್ಯರಂತೆ ಕಾಣ್ತಾರೆ, ಆದ್ರೆ ಇವರೆಲ್ಲ ಅಸಾಮಾನ್ಯರು. ಹಾಗಾಗಿ ಈ ಒಂದು ಅವರ ಒಂದು ಕೆಲಸಕ್ಕೆ ಸದಾ ನಾವು ಅವರ ಜೊತೆ ಇರ್ತೀವಿ. ಆಸ್ ಅ ವೆಲ್ ವಿಷರ್ ನನ್ನ ಜೊತೆ ಅವರ ನೆರಳಾಗಿ ನನ್ನ ಜೊತೆಲೇ ಇದ್ದೀನಿ. ಅವ್ರು ಏನೇ ಮಾಡಿದ್ರು ಸಮಾಜಕ್ಕೆ ಒಳ್ಳೇದು ಮಾಡ್ತಾರೆ ಅನ್ನೋದು ನಂಬಿಕೆ ನನಗಿದೆ. ಹಾಗಾಗಿ ಈ ಒಂದು ಪ್ರಾಡಕ್ಟ್ ಏನ್ ರಿಲೀಸ್ ಮಾಡಿದ್ದಾರೆ ಅದು ಜನಸಾಮಾನ್ಯರಿಗೆ ಅದರ ಬಗ್ಗೆ ಅರಿವು ಉಂಟಾಗ್ಲಿ, ಮತ್ತೆ ಹಾಸ್ಪಿಟಲ್ಸ್ಗಳಲ್ಲೂ ಸಹ ಇದ್ರ ಬಗ್ಗೆ ಗೊತ್ತಾದ್ರೆ ಬಹಳಷ್ಟು ಜನ ನಡೆಯಕ್ಕೇನೆ ಸಾಧ್ಯ ಇಲ್ಲ ಅಂತ ಹೇಳಿ ಇರೋಂಥವ್ರಿಗೆ ಇದರಿಂದ ಬಹಳ ಅನುಕೂಲ ಆಗುತ್ತೆ. ಹಾಗಾಗಿ ಅವರಿಗೆ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತಾ ಇದ್ದೀನಿ. Thank you.
ನಮಸ್ಕಾರ. ಇದೊಂದು ಪ್ರಾಡಕ್ಟ್ ಬಗ್ಗೆ ಹೇಳಬೇಕು ಅಂದ್ರೆ, ಸೊ ಈ ಒಂದು ಪ್ರಾಡಕ್ಟ್ ಬಂದು ಯಾರ್ಯಾರಿಗೆ ನಡಿಲಿಕ್ಕೆ ಕಷ್ಟ ಆಗ್ತದೆ, ಮತ್ತೆ ಯಾರ್ಯಾರಿಗೆ ಇವಾಗ ತುಂಬಾ ಎತ್ತರದ ಪ್ರದೇಶ ನಡಿಬೇಕಾದ್ರೆ ಅಥವಾ ಮೆಟ್ಲು ಹತ್ತಬೇಕಾದ್ರೆ ಅಥವಾ ಪ್ಯಾರಾಪ್ಲೇಜಿಕ್ ಆಗಿರ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಸ್ಟ್ರೋಕ್ ಹೊಡೆದಿರುತ್ತೆ, ಒಂದ್ ಸೈಡ್ ಬಾಡಿನೇ ಬಂದಿರೋದಿಲ್ಲ. ಸೊ ಅವ್ರೇನಾಗುತ್ತೆ, ಅವರಿಗೆ ನಡಿಬೇಕು ಅಂದ್ರೆ ಯಾರ್ದಾದ್ರೂ ಒಬ್ರು ಸಪೋರ್ಟ್ ಬೇಕಾಗ್ತದೆ. ಸೊ ಆ ಥರದವರಿಗೆ ಇದರದ್ದು ಒಂದು ಸಹಾಯ ಸಿಗ್ತದೆ, ಮೊದಲನೇದು. ಎರಡನೇದು ಬಂದು ಜನರಲ್ ಆಗಿ ಇವಾಗ ವಯಸ್ಸಾದವರು ಅಥವಾ ಮಂಡಿ ನೋವು ಇರೋರು ಅಥವಾ ಸ್ವಲ್ಪ ಒಬೀಸ್ ಆಗಿರೋರು, ದಪ್ಪ ಇರೋರು, ಇವ್ರುಗಳಿಗೆ ಏನಾಗ್ತದೆ ಅಂದ್ರೆ ನಡಿಬೇಕಾದ್ರೆ ಮಂಡಿ ಮೇಲೆ ಲೋಡ್ ಜಾಸ್ತಿ ಬೀಳ್ತದೆ. ಸೊ ಇದರಿಂದ ಏನಾಗುತ್ತೆ, ಚಿಪ್ಪು ಡ್ಯಾಮೇಜ್ ಆಗ್ತಾ ಬರ್ತದೆ. ಸೊ ಇದರಿಂದ ಈ ಒಂದು ಡಿವೈಸ್ ಯೂಸ್ ಮಾಡೋದ್ರಿಂದ ಈ ಇಂಜುರೀಸ್ನ ನಾವು ಕಡಿಮೆ ಮಾಡ್ಬೋದು. ಸೊ ಆ ರೀತಿಲಿ ಇದು ಕೆಲಸ ಮಾಡುತ್ತೆ. ಬೇಸಿಕಲಿ ಇವಾಗ ನಡಿಬೇಕಾದ್ರೆ ಮಾಡ್ಬೇಕಾದ್ರೆ ಇದೇನ್ ಮಾಡುತ್ತೆ ಅಂದ್ರೆ, ಯಾರಾದ್ರೂ ಒಬ್ರು ನಿಮ್ನ ಹಿಂದ್ಗಡೆಯಿಂದ ಪುಷ್ ಮಾಡಿದಾಗೆ, ಇವಾಗ ಫಾರ್ ಎಕ್ಸಾಂಪಲ್ ನಾನು ನಿಂತ್ಕೋತಾ ಇದ್ದೀನಿ. ಸೊ ಅದೇನ್ ಮಾಡುತ್ತೆ, ನಮ್ಗೆ ನಿಂತ್ಕೊಳ್ಬೇಕಾದ್ರೆ ಅದು ಅಸಿಸ್ಟ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಕ್ಯಾಶುವಲ್ ಆಗಿ ನಾವು ಯಾವ ರೀತಿ ನಡಿತೀವೋ, ಸೊ ಅದನ್ನ ಆ ಗೇಟ್ ಅಂತ ಕರಿತೀವಿ ಇದನ್ನ. ಸೊ ಈ ಒಂದು ಗೇಟ್ ಪ್ಯಾರಾಮೀಟರ್ಸ್ನ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಥ್ರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಆ ನಂತರ ಅದು ಏನ್ ಮಾಡುತ್ತೆ, ನಮಗೆ ಅಸಿಸ್ಟ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ನಾನು ಇವಾಗ ಇಲ್ಲಿ ನಿಂತಿದ್ದೀನಿ, ಒಂದು ಸ್ಕ್ವಾಟ್ ಪೊಸಿಷನ್ ಮಾಡ್ಬೇಕು ಅಂತ ಅನ್ಕೋತೀನಿ. ಸೊ ಸ್ಕ್ವಾಟ್ ಮಾಡ್ಬೇಕಾದ್ರೆ ಈಸಿಯಾಗಿ ಹೋಗುತ್ತೆ, ಪುಷ್ ಮಾಡ್ಬೇಕಾದ್ರೆ ಅದು ನಮಗೆ ಅಸಿಸ್ಟ್ ಮಾಡುತ್ತೆ ಕೆಳಗಡೆಯಿಂದ. ಸೊ ಇವಾಗ ನಡಿಬೇಕಾದ್ರೂ ಅಷ್ಟೇ, ಈಗ ಮೆಟ್ಲಿದೆ ಇಲ್ಲಿ, ನಾನು ಹಿಂದೆ ಹೋಗ್ತಾ ಇದ್ದೀನಿ, ಅದೇನ್ ಮಾಡುತ್ತೆ, ನನ್ನ ಆ ಗೇಟ್ ಪ್ಯಾರಾಮೀಟರ್ ಏನು ಚೇಂಜ್ ಆಗೋದಿಲ್ಲ, ನನ್ನ ಬಾಡಿಯಲ್ಲಿ ಏನಿರುತ್ತೆ ಅದೇ ತರನೇ ನಡೀತಾ ಇರುತ್ತೆ. ಬಟ್ ಇದೇನ್ ಮಾಡುತ್ತೆ, ನನಗೆ ಪುಷ್ ಮಾಡ್ತಾ ಇದೆ. ಸೊ ಇದು ಯಾವ ರೀತಿ ಅಂದ್ರೆ, ನಾವಿವಾಗ ಏನೋ ಹತ್ತುತ್ತಾ ಇದೀವಿ, ಹಿಂದ್ಗಡೆಯಿಂದ ಯಾರೋ ತಳ್ತಾ ಇದ್ದಾರೆ ಅನ್ನೋ ತರ. ಇದು ಮೊದಲನೇದು ಇದ್ರದ್ದು. ಎರಡನೇದು ಬಂದು ಇದ್ರದ್ದು ಬ್ಯಾಟ್ರಿ, ಅಥವಾ ಇದು ಕೇಳ್ಬೋದು ನೀವು ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಬ್ಯಾಟ್ರಿ ಇದೆ ಇದರಲ್ಲಿ. ಸೊ ಈ ಒಂದು ಮೋಟರ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಇಲ್ಲಿ ಇಂಡಿಜಿನಿಯಸ್ ಆಗಿ ನಾವು ರೀಡಿಸೈನ್ ಮಾಡಿದೀವಿ ಇಲ್ಲಿ ಇಂಡಿಯಾದಲ್ಲಿ. ಸೊ ಇದು ಒಂದು ಪ್ಯಾರಾಮೀಟರ್ ನಮಗೆ ಎಲ್ಲ ಕಡೆ ಸಿಗ್ತಾ ಇಲ್ಲ. Motor particularly is a biggest issue for us right now. So ಅದನ್ನ ನಾವು ತಗೊಂಡ್ ಬಂದು ನಾವು ಅದನ್ನ ರೀಡಿಸೈನ್ ಮಾಡಿ ಇದು ರೀಚಾರ್ಜೇಬಲ್ ಆಗಿ ಮಾಡೋ ತರ ಟ್ರೈ ಮಾಡಿದೀವಿ. ಈಗ ಅಪ್ ಟು ಒಂದು 20% ತನಕ ನಾವು ನಡೀತಾ ಇರ್ಬೇಕಾದ್ರೇನೆ ಅದು ರೀಚಾರ್ಜ್ ಆಗ್ತಾ ಇರುತ್ತೆ ಕಂಟಿನ್ಯೂಸ್ ಆಗಿ. ಸೊ ಇದು ಬಂದು ರೀಚಾರ್ಜಿಂಗು ಮತ್ತೆ ಬ್ಯಾಟ್ರಿ ವಿಚಾರ. ಅಪ್ ಟು ಲೈಕ್ ನಾವು 8 ಅವರ್ಸ್ ತನಕನೂ ಕೆಲಸ ಮಾಡ್ಬೋದು. ಸೊ ಒಂದೊಂದು ಕಾಲಿಗೆ ಬಂದು ಇದು 2.5 kg weight ಇರುತ್ತೆ. ಒಂದೊಂದು ಕಾಲಿಗೆ ಇದ್ರದ್ದು ವೆಯ್ಟ್, ಟೋಟಲ್ ವೆಯ್ಟು 2.5 kg ಬರುತ್ತೆ. ಈಗ ಈ ಡಿಸೈನ್ ಬಂದ್ಬಿಟ್ಟು ಯಾವ ತರ ಮಾಡಿದೀವಿ ಅಂದ್ರೆ, ಇದರಲ್ಲಿ ಪರ್ಟಿಕ್ಯುಲರ್ಲಿ ಯಾರೇ ನಡಿಬೇಕಾದ್ರೂ, ಇವಾಗ ಫಾರ್ ಎಕ್ಸಾಂಪಲ್ ನಾವು ಕಾಲ್ನ ಆ ಕಡೆ ಈ ಕಡೆ ಮಾಡ್ತೀವಿ. ನ್ಯಾಚುರಲ್ ಮೂವ್ಮೆಂಟ್ನ ಯಾವತ್ತೂ ರಿಸ್ಟ್ರಿಕ್ಟ್ ಮಾಡಬಾರ್ದು. ಸೊ ಜನರಲ್ ಏನಾಗುತ್ತೆ ಅಂದ್ರೆ, ಏನೋ ಒಂದು ನೀವು ರಿಹ್ಯಾಬಿಲಿಟೇಷನ್ ಮಾಡ್ಬೇಕಾದ್ರೆ ನ್ಯಾಚುರಲ್ ಮೂವ್ಮೆಂಟ್ ಬಾಡಿದು ಯಾವುದು ಮಾಡಕ್ ಸಾಧ್ಯ ಇಲ್ಲ. ಸೊ ಅಷ್ಟೊಂದು ಎಕ್ಸಾಕ್ಟ್ ಆಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಒಂದು 90% ನಮ್ಮ ಒಂದು ಬಾಡಿ ಗೇಟ್ನ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಹೇಗೆ ಫಾರ್ ಎಕ್ಸಾಂಪಲ್ ನಾನು ನೀವು ಸ್ಟ್ರೆಚ್ ಮಾಡಿದ್ರು ನನಗೇನು ಸಮಸ್ಯೆ ಆಗೋದಿಲ್ಲ ಯಾವುದೇ ಸೈಡಿಂದಾನು. ಸೊ ಇವಾಗ ನಾನು ಕೂರ್ಬೇಕು ಅಂದ್ರೂ ಕೂರ್ಲಿಕ್ಕೂ ಆಗುತ್ತೆ. ಸೊ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಏನ್ ಬರುತ್ತೆ ಅಂದ್ರೆ, ನಾವು ಸ್ಟ್ರಾಪ್ಸ್ ಹಾಕಿರೋದ್ರಿಂದ ಕಂಪ್ಲೀಟ್ ಆಗಿ ಕೂರ್ಲಿಕ್ಕೆ ಒಂದ್ ಸ್ವಲ್ಪ ಪ್ರಾಬ್ಲಮ್ಸ್ ಆಗ್ಬೋದು. ಬಟ್ ಇದು ಇದ್ರದ್ದು ಆಕ್ಚುಲ್ ಪ್ರಾಬ್ಲಮ್ಸ್ ಅಲ್ಲ ಅದು. ಓವರ್ the time ನಾವು ಅದನ್ನ ಚೇಂಜಸ್ ಮಾಡ್ಕೊಂಡು ಮಾಡ್ಕೊಂಡು ಅದನ್ನ ಮಾಡ್ಬೋದು. ಈಗ ಇನ್ನೊಂದು ಪ್ರಾಡಕ್ಟ್ ನಾವು ರೆಡಿ ಮಾಡ್ತಾ ಇದೀವಿ. ಅದು ಬಂದು ಪ್ಯಾರಾಪ್ಲೇಜಿಕ್ ಇರೋರಿಗೆ, ಬೆಡ್ ರಿಡನ್ ಆಗಿರೋರಿಗೆ, ಅವ್ರಿಗೆ ಏನಾಗಿರ್ತದೆ, ಸಿಗ್ನಲ್ಸ್ ಬರ್ತಾ ಇರೋದಿಲ್ಲ ಕಾಲಲ್ಲಿ. ಹಾಗೇನ್ ಮಾಡ್ತದೆ, ಅವ್ರು ಮಲಗಿದಲ್ಲೇ ಇದ್ದಾಗ ಕಾಲು ಅಲ್ಲಾಡ್ಸ್ಲಿಕ್ಕೂ ಸಾಧ್ಯ ಇಲ್ಲ ಕೆಲವರಿಗೆ. ಯಾರೋ ಒಬ್ರು ಬಂದು ಫಿಸಿಯೋಥೆರಪಿ ಮಾಡೋರು ಸ್ವಲ್ಪ ಮಾಡ್ಬೋದು ಅಥವಾ ಹೋಗ್ಬೋದು, ಡಾಕ್ಟರ್ಸ್ ಹತ್ರನೂ ಮಾಡ್ಕೋಬೋದು. ಬಟ್ ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ, ಅವ್ರದ್ದು ಒಂದು ಮೆಂಟಲ್ ಸ್ಟೇಟ್ ಯಾವ ತರ ಇರ್ತದೆ ಅಂದ್ರೆ, ಅವ್ರು ಇನ್ನೊಬ್ರ ಮೇಲೆ ರಿಲೈ ಆಗಕ್ಕೆ ಎಷ್ಟೋ ಜನ ಇಷ್ಟ ಪಡೋದಿಲ್ಲ. ಸೊ ಅಂಥವರಿಗೆ ಅದು ಒಂದು ಪ್ರಾಡಕ್ಟ್ ಮಾಡಿದೀವಿ. ಅದು ಇದ್ರದ್ದು ನೆಕ್ಸ್ಟ್ ವರ್ಷನ್ ಆಗಿ ಬರ್ತದೆ. ಸೊ ಈ ಪ್ರಾಡಕ್ಟ್ ಬಂದ್ಬಿಟ್ಟು, ಆ ಪ್ರಾಡಕ್ಟ್ ಬಂದು ಇವಾಗ ಬೆಡ್ ರಿಡನ್ ಆಗಿರೋರಿಗೆ ಏನು ತುಂಬಾ ಲೋಡ್ ಬೇಕಾಗುತ್ತೆ, ಅವ್ರ ಕಾಲು ಎತ್ತಲಿಕ್ಕೂ ಸಾಧ್ಯ ಇರಲ್ಲ. ಆ ಥರದವರಿಗೆ ಫಾರ್ ಎಕ್ಸಾಂಪಲ್ ಒಬ್ರದ್ದು ವೆಯ್ಟ್ ಅರೌಂಡ್ ಒಂದು 70ರಿಂದ 80 kg ಇದೆ ಅಂದ್ರೆ, ಅವ್ರ ಕಾಲು ಎತ್ತಬೇಕು ಅಂದ್ರೆ ನಮಗೆ ಅರೌಂಡ್ ಒಂದು 15ರಿಂದ 20 kg ಅಷ್ಟು ಲೋಡ್ ನಮ್ಮ ಒಂದು ಕಾಲ ಮೇಲೆ ಬೀಳ್ತಾ ಇರುತ್ತೆ, ನಿಯರ್ಲಿ ಅಷ್ಟು ಬೀಳ್ತಾ ಇರುತ್ತೆ. ಸೊ ಪೂರ್ತಿ ವೆಯ್ಟ್ ಬೀಳ್ಬೇಕು ಅಂದ್ರೆ, ಇವಾಗ ನಮ್ಮ ಬಾಡಿಯಲ್ಲಿ 100 kg ಇತ್ತು ಅಂದ್ರೆ ಎರಡು ಕಾಲಿಗೆ 50 kg ಆ ಕಡೆ, 50 kg ಈ ಕಡೆ ಲೋಡ್ ಬೀಳ್ತಾ ಇರೋ ಲೆಕ್ಕಾಚಾರ ಬರ್ತದೆ ಪಾದದ ಮೇಲೆ. ಬಟ್ ಎಕ್ಸಾಕ್ಟ್ಲಿ ನೀ ಪಾಯಿಂಟ್ ಅಲ್ಲಿ ಅವ್ರು ನಡಿಬೇಕಾದ್ರೆ ಎಷ್ಟು ಲೋಡ್ ಬರುತ್ತೋ ಅದನ್ನ ಕಂಪ್ಲೀಟ್ ಆಗಿ ಅದೇನೆ ಲೋಡ್ ತಗೊಂಡು ಮಾಡ್ಕೊಂಡು ಹೋಗಿ ಹೆಲ್ಪ್ ಮಾಡ್ತದೆ, ಅಸಿಸ್ಟ್ ಮಾಡುತ್ತೆ. ಅಂಡ್ ಮೋರ್ ದ್ಯಾನ್ this, ಈಗ ಮುಂದಿನ ನಮ್ಮ ಪ್ಲಾನ್ ಇರೋದು ಬಂದು, ಆಮೇಲೆ ಕಂಪ್ಲೀಟ್ಲಿ ಯಾರು ಕಾಲ್ ಕಳ್ಕೊಂಡಿರ್ತಾರೆ, ಕಾಲ್ ಕಳ್ಕೊಂಡಿರೋರಿಗೂ ಇದೇ ತರ ರಿಹ್ಯಾಬಿಲಿಟೇಟಿವ್ ಸಿಸ್ಟಮ್ಸು ಮತ್ತೆ ಬೇರೆ ಬೇರೆ ತರ ಪ್ರಾಡಕ್ಟ್ಸ್, ಇದೇ ತರ ಇನ್ನೋವೇಟಿವ್ ಪ್ರಾಡಕ್ಟ್ಸ್ ನಾವು ತಗೊಂಡ್ ಬರಬೇಕು ಅನ್ನೋದು ಒಂದು ನಮ್ಮ ರೋಡ್ ಮ್ಯಾಪ್ ಅಲ್ಲಿ ಇದೆ. ಸೊ ಇದೇ ತರ ನಮ್ಗೆ ಎಲ್ಲ ನಿಮ್ಮ ಸಪೋರ್ಟ್ ಸಿಗ್ತಾ ಇರಲಿ, ಸೊ that ನಾವು ಇದೇ ತರ ಇನೋವೇಷನ್ಸ್ ನ ಮಾಡ್ತಾ ಇರೋಣ. ಆದಷ್ಟು ಬೇಗ ನಮ್ಮ ಈಗ ಅಪ್ರೂವಲ್ಸ್ ಮತ್ತೆ ಇದಕ್ಕೆ ಹೋಗ್ತಾ ಇದೆ. ಈಗ ಆದಷ್ಟು ಬೇಗ ಅಪ್ರೂವಲ್ಸ್ ಬರ್ತಿದ್ದಂಗೆನೆ ಇವೆಲ್ಲ ನಮಗೆ ಆಸ್ ಅ ಪ್ರಾಡಕ್ಟ್ ಪ್ರತಿಯೊಬ್ಬರಿಗೂ ಸಿಗೋ ತರ. ಯಾಕೆಂದ್ರೆ ಇವತ್ತು ಒಂದು ಐಫೋನ್ ತಗೊಳ್ಬೇಕು ಅಂದ್ರೆ 1.5 ಲಕ್ಷ ಕೊಟ್ಟು ತಗೊಳ್ತಾರೆ. ಅದೇ ಒಂದು ಹೆಲ್ತ್ ಕೇರಿಗೆ ಹೋದಾಗ ಅಷ್ಟೇ ದುಡ್ಡು ಕೊಡ್ಬೇಕು ಅಂದ್ರೆ 10 ಸತಿ ಯೋಚನೆ ಮಾಡ್ತಾರೆ ಜನ. ಸೊ ಆ ತರ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ನಾವು ಇದನ್ನ ಈ ತರ ಒಂದು ಇನೋವೇಷನ್ ನಮ್ಮ ಕೈಗೆ ಸಿಕ್ಕಿದ್ರೆ ಹೆಲ್ಪ್ ಆಗುತ್ತೆ. ಮತ್ತೆ ಬೇರೆ ಕಂಟ್ರೀಸ್ ಅಲ್ಲಿ ಏನ್ ಸಿಗ್ತಾ ಇದೆ, ಒಂದು $5,000 ಕೊಟ್ಬಿಟ್ಟು ತಗೊಳ್ತಾರೆ. ಅದೇ ನಮ್ಮ ದೇಶದಲ್ಲೇ ಮಾಡಿರುವಂತ ಈ ತರ ಕೆಲವೊಂದು ಪ್ರಾಡಕ್ಟ್ ಅಂದ್ರೆ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗ್ಲಿ ಅನ್ನೋದು ನಮ್ಮ ಒಂದು ಉದ್ದೇಶ ಅಷ್ಟೇ. Thank you. ಮಾಡಿದ್ವಿ ನಾವು.
ಇದು 7.5 ಕೆಜಿದು 5 ಲಕ್ಷ ರೂಪಾಯಿ ಆಗತ್ತೆ. 2.5 ಕೆಜಿದು 3 ಲಕ್ಷ.
ಅವ್ರಿಗೆ 100 ಕೆಜಿ ಇರ್ತಾರೆ ಅಂತ ಇಟ್ಕೊಳ್ಳಿ, ಅವ್ರ ಕಾಲ್ನ ಎತ್ತಬೇಕು ಅಂದ್ರೆ ಅವ್ರಿಗೆ ಅಷ್ಟು ಈಸಿಯಾಗಿ ಎತ್ತಲಿಕ್ಕೆ ಆಗೋದಿಲ್ಲ ನಿಮಗೆ. ಏನಾಗುತ್ತೆ, ಈಗ ನಾವು ಸಪೋರ್ಟ್ ಮಾಡೋರು ಇದ್ರು ಅವ್ರಿಗೆ ಕೈ ಹಿಡ್ಕೊಂಡು ಎತ್ತಬೇಕು ಅಂದ್ರೆ ಅಷ್ಟು ಸುಲಭ ಆಗೋದಿಲ್ಲ. ಆಗೇನಾಗ್ತದೆ, ಇದು ಸ್ವಲ್ಪ ಹೆವಿ ವರ್ಷನ್ ಬೇಕಾಗತ್ತಾಗ. ಆಮೇಲೆ ಕೆಲವ್ರಿಗೆ ನಾನು ಆಗ್ಲೇ ಹೇಳ್ದಾಗೆ ಸ್ಟ್ರೋಕ್ ಪೇಷಂಟ್ಸ್ ಅಥವಾ ಇವ್ರು ಇದ್ದಾಗ ಏನಾಗುತ್ತೆ, ಅವ್ರಿಗೆ ಗೇಟ್ ಸಡನ್ ಆಗಿ ಬರೋದಿಲ್ಲ, ಅವರಿಗೆ ಮೆಮೊರಿ ಇದಾಗಿರುತ್ತೆ, ಪ್ರಾಬ್ಲಮ್ ಇರ್ತದೆ. ಸೊ ಪ್ಯಾರಾಪ್ಲೆಜಿಕ್ ಇರೋದ್ರಿಂದ ಒಂದ್ ಸೈಡ್ ಹೋಗಿರುತ್ತೆ. ಅವರಿಗೆಲ್ಲ ಏನಾಗುತ್ತೆ, ಪೂರ್ತಿ ಲೋಡ್ ಕೊಡ್ಬೇಕಾಗುತ್ತೆ ನಾವೇನೆ. ಅದು ಓವರ್ the time ನಾವ್ ಇದನ್ನ ಕಂಟಿನ್ಯೂಸ್ ಆಗಿ ಹೀಗೆ ನೀವು ಫಿಸಿಯೋಥೆರಪಿ ಅಬ್ಸರ್ವ್ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಒಂದೇ ಆಕ್ಷನ್ ನ ಮಾಡಿಸ್ತಾ ಇರ್ತಾರೆ. ಆಗೇನಾಗುತ್ತೆ, ಮತ್ತೆ ರೀಗೈನ್ ಆಗುತ್ತೆ ಮೆಮೊರಿ, ಮಸಲ್ ಮೆಮೊರಿ ಬಂದ್ಬಿಟ್ಟು ರೀಗೈನ್ ಆಗುತ್ತೆ. ಸೊ ಇದು ಆ ಕೆಲಸ ಮಾಡುತ್ತೆ. ಅವಾಗ ಏನಾಗುತ್ತೆ, ಎಷ್ಟೋ ಜನಕ್ಕೆ ಸಿಗ್ನಲ್ ಲಾಸ್ ಆಗಿದ್ರು ಮತ್ತೆ ಆ ಸಿಗ್ನಲ್ ಜನರೇಟ್ ಮಾಡ್ಕೊಳ್ಳೋದಕ್ಕೆ ಬ್ರೈನ್ ಸಿಗ್ನಲ್ಸ್ ಇಂದಾನು ಬರ್ತಾ ಇರುತ್ತೆ, ಅದು ಕಂಟಿನ್ಯೂಷನ್ ಆಗುತ್ತೆ. ಸೊ ಏನಾಗುತ್ತೆ, ಮತ್ತೆ ವಾಪಸ್ ರೀಹ್ಯಾಬಿಲಿಟೇಟ್ ಆಗುತ್ತೆ. ಅದರಿಂದ ಅವ್ರು ಮತ್ತೆ ಅವರು ಏನು ಆಕ್ಷನ್ಸ್ ಮಾಡ್ತಾ ಇದ್ರು ಮುಂಚೆ ಅದೇ ತರ ಆಕ್ಷನ್ ಮಾಡೋಕ್ಕೆ ಸಹಾಯ ಆಗುತ್ತೆ. ಇದು ಅವರಿಗೆ ಏನ್ ಹೇಳ್ತಾರೆ, ರಿಕವರಿ ರೇಟ್ ನ ಫಾಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಇದು ಪರ್ಟಿಕ್ಯುಲರ್ಲಿ ಬೆಡ್ ರಿಡನ್ ಮತ್ತೆ ಪ್ಯಾರಾಪ್ಲೇಜಿಕ್ ಇರೋ ತರದವರಿಗೆ ಮಾತ್ರ. ಇದು ಬಂದ್ಬಿಟ್ಟು ರೆಗ್ಯುಲರ್ ಆಗಿ, ಫಾರ್ ಎಕ್ಸಾಂಪಲ್ ಯಾರಾದ್ರೂ ಒಬ್ರು ಸೀರೆ ಉಟ್ಕೊಂಡು ಹೋಗ್ತಾ ಇದಾರೆ ಅಂತ ಇಟ್ಕೊಳ್ಳಿ. ನಾನಿವಾಗ ಈಗ ಈಸಿಯಾಗಿ ಹಾಕೊಂತೀನಿ, ಸೀರೆ ಉಟ್ಕೊಂಡಿರೋರಿಗೆ ಅಷ್ಟು ಈಸಿಯಾಗಿ ಅದನ್ನ ಹಾಕೊಂಡು ಓಡಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಅದು ಒಂದು ಯೋಚನೆ. ಇವಾಗ ಸೀರೆ ಅಥವಾ ಪಂಚೆ ಉಟ್ಕೊಂಡು ಹೋದ್ರು ನೀವು ಆರಾಮಾಗಿ ಹಾಕೊಂಡು ಹೋಗಕ್ ಆಗ್ಬೇಕು. ಅಟ್ಲೀಸ್ಟ್ ಒಂದು ಪ್ಯಾಡಿಂಗ್ ಇದ್ರೆ ಹಾಕೊಂಡು ಆರಾಮಾಗಿ ಸೀರೆ ಉಟ್ಕೊಂಡು ಹೋದ್ರು ಒಳಗಡೆ ಇರ್ತದೆ, ಬಟ್ ತುಂಬಾ ಎದ್ ಕಾಣಿಸೋದಿಲ್ಲ. ಬಟ್ ಅಷ್ಟ್ರ ಮಟ್ಟಿಗೆ ನಾವು ಮಾಡ್ಬೋದು. ಇನ್ನೂ ಸ್ವಲ್ಪ ಸಣ್ಣದ್ ಮಾಡ್ಲಿಕ್ಕೆ ನೋಡ್ತಾ ಇದೀವಿ ನಾವೇ ಇಂಡಿಜಿನಿಯಸ್ ಆಗಿ ಮೋಟಾರ್ ಡೆವಲಪ್ಮೆಂಟ್ ಮತ್ತೆ ಇನ್ನು ಬೇರೆ ಬೇರೆ ವಿಚಾರಗಳಿದೆ ಅದರಲ್ಲೂ, ಸೆನ್ಸರ್ ಡೆವಲಪ್ಮೆಂಟ್ ಆಗ್ಲಿ, ಮೋಟಾರ್ ಡೆವಲಪ್ಮೆಂಟ್ ಆಗ್ಲಿ, ಇದನ್ನೆಲ್ಲ ಮಾಡ್ತಾ ಇದೀವಿ ಇದ್ರ ಜೊತೆಗೇನೆ. ಸೊ ಪ್ಯಾರಲಲಿ ಆಗ್ತಾ ಇರುತ್ತೆ ಈ ಕೆಲಸಗಳು ಮಾಡಿ ಮತ್ತೆ ಇನ್ನೂ ಒಳ್ಳೊಳ್ಳೆ ಇನೋವೇಷನ್ ಇದ್ರಲ್ಲೇನೆ ಒಂದೊಂದೇ ಪ್ರಾಡಕ್ಟ್ಸ್ ಮೇಲೆ ಬೇರೆ ಬೇರೆ ಇನೋವೇಷನ್ಸ್ ಮಾಡ್ಬೇಕನ್ನೋ ಪ್ಲಾನ್ ಅಲ್ಲಿ ಇದೆ.
ಇವತ್ತು ಮೊದಲನೆಯ ಒಂದು ನೀ ಬಾಟ್, ಅಂದರೆ ಮಂಡಿ ನೋವು ಇರ್ತಕ್ಕಂಥವ್ರಿಗೆ ಈ ಒಂದು ರೋಬೋಟನ್ನು ಆವಿಷ್ಕಾರ ಮಾಡಿದ್ದೀವಿ. ಇದು ಭಾರತದಲ್ಲಿ ಬಹುಶಃ ಇದು ಮೊಟ್ಟ ಮೊದಲನೆಯದು. ಇದು ರಿಸರ್ಚ್ ಆ್ಯಂಡ್ ಇನೋವೇಷನ್ ಮಾತ್ರ Indian Institute of Technology IIT ಅಂತ ಏನು ಕರಿತೀವಿ, ಅವರು ಶುರು ಮಾಡಿದ್ದಾರೆ. ಆದರೆ ಈ ಥರ ಕಮರ್ಷಿಯಲ್ ರೋಬೋಟ್ ಹೊರದೇಶದಿಂದ ಬರ್ತಾ ಇತ್ತೆ ಹೊರತು ನಮ್ಮ ಭಾರತದ್ದು ನಾವು ಮಾಡಿರ್ತಕ್ಕಂಥದ್ದು 100% ನಮ್ಮದು ಅಂತಕ್ಕಂಥದ್ದು ಇದೊಂದು ಭಾಳ ಒಳ್ಳೆಯ ಸುದ್ದಿ, ಸಂತೋಷ. ಈ ಒಂದು ಪ್ರಾಡಕ್ಟನ್ನು ನಾವು ಇವತ್ತು ರಿಲೀಸ್ ಮಾಡ್ತಾ ಇದ್ದೀವಿ. ಮಂಡಿ ನೋವು ಇರ್ತಕ್ಕಂಥವ್ರು, ಕಾಲು ನೋವು ಇರ್ತಕ್ಕಂಥವ್ರು ಇದನ್ನು ಉಪಯೋಗ ಮಾಡಿಸ್ಕೋಬೋದು.
ಆಲ್ಮೋಸ್ಟ್ 8 ಗಂಟೆ ಇದರ ಚಾರ್ಜು ಲಾಸ್ಟ್ ಆಗುತ್ತೆ ಅಥವಾ 18 ಕಿಲೋಮೀಟರ್ ರೇಂಜಲ್ಲೂ ಇರುತ್ತೆ. ಇದು ರೀಚಾರ್ಜಬಲ್ ಕೂಡ ಇರುತ್ತೆ, ಆಟೋಮ್ಯಾಟಿಕ್ ರೀಚಾರ್ಜ್ ಇದೆ ಇದರಲ್ಲಿ. ರೇಡಿಯೇಷನ್ ಸೇಫ್ ಇದೆ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸೇಫ್, ಸೊ ರೇಡಿಯೇಷನ್ ಇರೋಲ್ಲ. ಈ ಥರ ಎಲ್ಲ ಭಾಳಷ್ಟು ಆವಿಷ್ಕಾರಗಳನ್ನು ಮಾಡಿ ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕಿಂತ ಹೆಚ್ಚಾಗಿ ಬೆಳೆದು ನಮ್ಮ ಮೈಸೂರು, ನಮ್ಮ ಕರ್ನಾಟಕ ಈ ಒಂದು ರೀಜನಿಂದನೇ ನಾವು ಬೆಂಗಳೂರು ಇಲ್ಲಿಂದನೇ ನಾವು ಇದನ್ನು ಡೆವಲಪ್ ಮಾಡಿ 100% ನಾವೇ ಮೋಟರ್ ಮಾಡಿಸಿ, ಭಾರತದಲ್ಲಿ ಇಲ್ಲ, ಸೆನ್ಸರ್ಸ್ ಇಲ್ಲ, ಮೋಟರ್ಸ್ ಇಲ್ಲ, ಯಾವುದೂ ಇಲ್ಲ, ಇದೆಲ್ಲ ನಾವೇ ಕಂಡುಹಿಡಿದು ರೆಡಿ ಮಾಡ್ತಾ ಇದ್ದೀವಿ. ಇದು ನಮ್ಮ ಮೊದಲನೇ ಇನೋವೇಷನ್. ಮತ್ತು ಇನ್ನು ಬಹಳಷ್ಟು ಇನೋವೇಷನ್ಸ್ ಬರ್ತಾ ಇದೆ. ಹ್ಯೂಮನಾಯ್ಡ್ ಬರ್ತಾ ಇದೆ, ಕೈ ಇಲ್ದಿರೋರಿಗೆ ಕೈ, ಕಾಲು ಈ ಥರ. ಆಮೇಲೆ ಈ ಅನಿಮಲ್ಸ್ಗೂ ಅಷ್ಟೇ, ಕಾಲು ಇಲ್ದಿರೋರಿಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಬಹಳಷ್ಟು ಇನೋವೇಷನ್ಸ್ ಇದೆ. ಅದ್ರ ಜೊತೆಗೆ ನಾವು ಇವಾಗ ಈ ನಮ್ಮ ಹೊರಗಿನಿಂದ ಯೂಸ್ ಮಾಡ್ತಿರ್ತಕ್ಕಂಥ ವಾಟ್ಸ್ಯಾಪು ಅಂಥದ್ದಕ್ಕೂ ನಾವು ಕಾಂಪಿಟೇಷನ್ ಕೊಡಲಿಕ್ಕೆ ಈಗ ಮುಂದಾಗ್ತಾ ಇದ್ದೀವಿ. ನಮಗೆ ಈಗ ಹೆಚ್ಚಾಗಿ ದಾನಿಗಳು ಬೇಕಾಗಿದ್ದಾರೆ ಮತ್ತು ಈಗ ಸಂಘ ಸಂಸ್ಥೆಗಳು ಮುಂದೆ ಬರಬೇಕು. ನಮ್ಮಂಥವರಿಗೆ ಸಪೋರ್ಟ್ ಮಾಡಿದರೆ ನಾವು ನೆಕ್ಸ್ಟ್ ಲೆವೆಲಿಗೆ ಇದನ್ನೆಲ್ಲ ಬೆಳೆಸ್ಕೊಳ್ತಾ ಹೋಗ್ಬೋದು ಅನ್ನೋದು ಒಂದು ನನ್ನ ಒಂದು ಚಿಂತನೆ. ಆದರೆ ಇದಕ್ಕೆ ನಮಗೆ ಸಪೋರ್ಟು ನಮಗೆ ನಾವೇ ನಾವು ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇದೊಂದು ಸ್ವಲ್ಪ ಸಮಯ ಆಗ್ಬೋದು, ಆದರೆ ನಾವು ಆದಷ್ಟು ಆವಿಷ್ಕಾರಗಳನ್ನು ನಿಮ್ಮ ಮುಂದೆ ತೊಗೊಂಬರ್ತೀವಿ. ಇನ್ನೂ ಭಾಳಷ್ಟು ಇನೋವೇಷನ್ಸ್ ಇದೆ. ಈ ವರ್ಷ ನಾವು ಆಲ್ಮೋಸ್ಟ್ ನಮ್ಮ ಭಾರತಕ್ಕೆ ಒಂದು 600 ಆವಿಷ್ಕಾರಗಳನ್ನು ನಾವು ಈ ಸಲ ತೊಗೊಂಬರೋದ್ರಲ್ಲಿದ್ದೀವಿ. ಇದೊಂದು ಸಣ್ಣ ಒಂದು ಚಿಂತನೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇನ್ನೇನೇ ಇದ್ರೂ ನನ್ನನ್ನು ಸಂಪರ್ಕಿಸ್ಬೋದು, ಟೆಲಿಫೋನ್ ನಂಬರ್ ಕೊಟ್ಟಿದ್ದೀವಿ.
ಇದ್ರ ಬೆಲೆ?
ನಮಸ್ಕಾರ. ಇದ್ರ ಬೆಲೆ ಬಂದು 3 ಲಕ್ಷ ರೂಪಾಯಿ ಆಗುತ್ತೆ. ಇದನ್ನು ಯಾವ್ದಾದ್ರು ಸಂಘ ಸಂಸ್ಥೆಗಳಿಗೆ ಕೊಡ್ಬೋದು, ಅವರು ದಾನ ಮಾಡ್ಕೋಬೋದು ಕೂಡ. 3 ಲಕ್ಷ ರೂಪಾಯಿ ಆಗುತ್ತೆ. ಇದರಲ್ಲಿ ಕ್ಲಿನಿಕ್ಸ್ ಆಮೇಲೆ ಹಾಸ್ಪಿಟಲ್ಸ್ ಭಾಳಷ್ಟು ಜನ ಕೊಲಾಬ್ರೇಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಂದು ನಾವು ICMR ಕೂಡ ಸರ್ಟಿಫಿಕೇಷನ್ಗೆ ಹೋಗ್ತಾ ಇದ್ದೀವಿ ನಾವೀಗ. ಪ್ರೈವೇಟ್ ಯೂಸೇಜ್ಗೆ ಇದು ಪಾಸಿಬಲ್ ಇದೆ. ಇದನ್ನು ತಗೊಳ್ತಕ್ಕಂಥವ್ರು ಆಸಕ್ತರಿರ್ತಂಥವ್ರು ಟೆಲಿಫೋನ್ ನಂಬರ್ನ ಕರೆ ಮಾಡಿ ಅದನ್ನು ಪ್ಲೇಸ್ ಮಾಡ್ಬೋದು ಆರ್ಡರ್ನ. Thank you, ಧನ್ಯವಾದ.